Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ನಾನು ನೋಡಿ ವಾಟರ್ ಆಪಲ್ ತೆಗೆದುಕೊಂಡು ಇಷ್ಟೊಂದು ವಾಟರ್ ಆಪಲ್ ಇದೆ. ಇಷ್ಟರಲ್ಲಿ ನಾನು ಒಂದು ಮೂರು ರೀತಿಯಂತಹ ನಾನು ರೆಸಿಪೀಸನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಈಗ ಮೊದಲಾಗಿ ನಾನು ಉಪ್ಪಿನಕಾಯಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ಉಪ್ಪಿನಕಾಯಿಗೆ ಒಂದು ಐದು ವಾಟರ್ ಆಪಲನ್ನು ತೆಗೆದುಕೊಳ್ತಾ ಇದ್ದೀನಿ. ಇಷ್ಟರಲ್ಲಿ ನಾನು ಉಪ್ಪಿನಕಾಯಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಐದು ವಾಟರ್ ಆಪಲ್ಗೆ ನೋಡಿ ಸ್ವಲ್ಪ ಇಷ್ಟು ಜಿಂಜರ್ ಬೇಕು, ಮತ್ತು ಮೂರು ಹಸಿಮೆಣಸಿನ್ಕಾಯಿ ಬೇಕಾಗುತ್ತೆ, ಮೂರು ಗಡ್ಡೆ ಬೆಳ್ಳುಳ್ಳಿ ಸುಳಿದಿಟ್ಕೊಂಡಿದ್ದೀನಿ. ಇವುಗಳನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ವಾಟರ್ ಆಪಲನ್ನು ಐದನ್ನು ಕೂಡ ನೀಟಾಗಿ ಕ್ಲೀನಾಗಿ ತೊಳೆದು ಬಟ್ಟೆಯಿಂದ ಒರೆಸಿ ಇಟ್ಕೊಂಡಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಒಂದೊಂದನ್ನು ಎರಡೆರಡು ಪೀಸಾಗಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ನೋಡಿ ಶುಂಠಿನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ವಾಟರ್ ಆಪಲನ್ನು ಕಟ್ ಮಾಡ್ಕೊಳ್ಳೋಣ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ ವಾಟರ್ ಆಪಲ್ಲು. ನೋಡಿ, ಈ ರೀತಿ ಐದೂ ವಾಟರ್ ಆಪಲ್ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ನಾವು ಒಂದು ಬಾಣಲಿ ಇಟ್ಕೊಂಡು ಸ್ಟವನ್ನು ಹಚ್ಕೊಳ್ಳೋಣ. ಹಚ್ಕೊಂಡು ಆಯಿಲನ್ನು ಸೇರಿಸೋಣ. ಸ್ವಲ್ಪ ಆಯಿಲು ಜಾಸ್ತಿನೇ ಹಿಡಿಸುತ್ತೆ ಫ್ರೆಂಡ್ಸ್ ಪಿಕ್ಕಲ್ಗೆ. ಅಷ್ಟು ಆಯಿಲನ್ನು ಸೇರಿಸ್ಬೇಕಾಗತ್ತೆ. ಈ ಆಯಿಲ್ ಜೊತೆಗೆ ಸ್ವಲ್ಪ ಸಾಸಿವೆ ಸೇರಿಸೋಣ. ಅನಂತರ ನೋಡಿ ಕಟ್ ಮಾಡಿಕೊಂಡಂತಹ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯನ್ನು ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಫ್ರೈ ಆಗಲಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಒಂದು ಎಂಟು ಕಾಳುಮೆಣಸನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಜೀರಿಗೆ. ಇಷ್ಟನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಸೇರಿಸೋಣ. ಒಂದು ಕಾಲು ಸ್ಪೂನಷ್ಟು ಅರಿಶಿಣ ಪುಡಿ ಸೇರಿಸ್ಬೇಕು.
ಈಗ ನೋಡಿ, ಒಂದೂವರೆ ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ನೀವು ರೆಡ್ ಚಿಲ್ಲಿ ಪೌಡರ್ ಬೇಕಂದ್ರೂ ಕೂಡ ಸೇರಿಸ್ಕೋಬೋದು. ಈಗ ಅದಕ್ಕೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನು, ಒಂದೂವರೆ ಸ್ಪೂನಷ್ಟು ಪುಡಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಕಟ್ ಮಾಡಿಕೊಂಡಂತಹ ವಾಟರ್ ಆಪಲನ್ನು ಸೇರಿಸೋಣ. ತುಂಬ ಹೊತ್ತು ಬೇಯಿಸಬಾರ್ದು, ಒಂದೆರಡು ನಿಮಿಷ ಹಾಗೆ ನಾವು ಈ ರೀತಿ ಫ್ರೈ ಮಾಡ್ಕೋಬೇಕು ಸಿಮ್ಮಲ್ಲೇ. ಇಲ್ಲಿ ಎರಡು ನಿಮಿಷ ಆದರೆ ಸಾಕು. ಈಗ ಇದರ ಮೇಲೆ ಮತ್ತೆ ಎರಡು ಸ್ಪೂನ್ ಆಯಿಲನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಆಯಿತು, ಪಿಕ್ಕಲ್ ರೆಡಿ. ತಿಂತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್? ಊಟದ ಜೊತೆ ನಂಜಿಕೊಂಡು ಎಷ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಫ್ರಿಡ್ಜಲ್ಲಿ ಇಟ್ಕೊಂಡು ಬೇಕಂದ್ರೂ ಕೂಡ ನೀವು ಇದನ್ನು ತಿನ್ಬೋದು ವಾರಾನ್ಗಟ್ಟಲೆ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇದನ್ನು ಆರಲಿಕ್ಕೆ ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಇಡೋಣ. ಈ ಪಿಕ್ಕಲನ್ನು ನೋಡಿ, ನಾನು ಈ ಬಾಕ್ಸ್ಗೆ ಹಾಕಿ ನಾನು ಫ್ರಿಡ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಆರಬೇಕು. ಆರಿದ ಮೇಲೆ ಬಾಕ್ಸ್ನಲ್ಲಿ ಹಾಕಿ ಇಟ್ಕೊಂಡು ಒಂದು ವಾರಗಟ್ಟಲೆ ತಿನ್ಬೋದು friends. Thank you friends. Water apple pickle ready ಆಯಿತು. ಈ ಅದ್ಭುತವಾದಂತಹ ವಾಟರ್ ಆಪಲ್ ಪಿಕ್ಕಲನ್ನು ವಾರಾನುಗಟ್ಟಲೆ ನೀವು ಹಾಗೆ ಇಟ್ಕೊಂಡಾದರೂ ತಿನ್ಬೋದು. ಒಂದು ವಾರಗಟ್ಟಲೆ ಈಚೆ ಕಡೆ ಇಟ್ಟರೂ ಇರುತ್ತೆ. ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಹದಿನೈದು ದಿನ ಇಪ್ಪತ್ತು ದಿನ ಬೇಕಾದರೂ ಇರುತ್ತೆ ಫ್ರೆಂಡ್ಸ್. ವಾರಾನುಗಟ್ಟಲೆ ಇಟ್ಕೊಂಡು ತಿನ್ಬೋದು.
ಈಗ ನಾವು ಹಲ್ವಾ ಮಾಡೋದನ್ನು ನೋಡೋಣ ಬನ್ನಿ. ನಾವು ಮತ್ತೊಂದು ರೆಸಿಪಿನ ನೋಡೋಣ. ಮತ್ತೆ ಒಂದು ಐದು ವಾಟರ್ ಆಪಲನ್ನು ತೆಗೆದುಕೊಂಡಿದ್ದೀನಿ. ಇವುಗಳನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಐದನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ತೆಗೆದುಕೊಂಡ್ಬಿಡೋಣ ಎಲ್ಲನೂ ಕೂಡ. ಇದನ್ನು ನೀರು ಹಾಕದೇ ಇರೋ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ದಪ್ಪದ ಜಾರಲ್ಲಿ ನಿಧಾನ ಆಗುತ್ತೆ ಮಿಕ್ಸ್ ಮಾಡೋದು, ಅದಕ್ಕೆ ಸಣ್ಣ ಜಾರ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಆಗಿಬಿಡಬೇಕು. ಯಾವುದೇ ಕಾರಣಕ್ಕೂ ನೀರನ್ನು ಸೇರಿಸಬಾರ್ದು. ಈಗ ಇದನ್ನು ಒಂದು ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಈಗ ನೋಡಿ, ಎಷ್ಟು ಇದೆಯೋ ನಾವು ವಾಟ್ರದ್ದು ಮಿಕ್ಸ್ ಮಾಡ್ಕೊಂಡಿರುವಂಥದ್ದು ಅದರಲ್ಲಿ ಅರ್ಧದಷ್ಟು ಸಕ್ಕರೆ ತೆಗೆದುಕೋಬೇಕು. ಮತ್ತು ಕಾರ್ನ್ಫ್ಲೋರ್ ಒಂದು ಎರಡು ಸ್ಪೂನಷ್ಟು ತೆಗೆದುಕೊಂಡಿದ್ದೀನಿ. ಮತ್ತು ದ್ರಾಕ್ಷಿ ಗೋಡಂಬಿ ಎರಡನ್ನೂ ತೆಗೆದುಕೊಂಡಿದ್ದೀನಿ. ಈಗ ಕಾರ್ನ್ಫ್ಲೋರನ್ನು ಸ್ವಲ್ಪ ಮೊಸರಷ್ಟು ಗಟ್ಟಿಯಾಗಿ ನೀರನ್ನು ಹಾಕಿ ಕಲಿಸ್ಕೊಳ್ಳೋಣ. ಈ ರೀತಿ ಕಲಿಸ್ಕೋಬೇಕಾಗತ್ತೆ ಕಾರ್ನ್ಫ್ಲೋರು. ಈಗ ನಾವು ಈಗ ನಾವು ಒಂದು ಸ್ಪೂನು ಬಾಣಲಿಗೆ ತುಪ್ಪನ ಸೇರಿಸ್ಕೊಳ್ಳೋಣ. ಒಂದೇ ಒಂದು ಸ್ಪೂನು ಸಾಕು. ಈಗ ಸ್ಟವನ್ನು ಹಚ್ಕೊಳ್ಳೋಣ. ಈಗ ಇದರ ಜೊತೆಗೆ ನಾವು ದ್ರಾಕ್ಷಿ ಗೋಡಂಬಿ ಎರಡನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈಗ ದ್ರಾಕ್ಷಿ ಗೋಡಂಬಿನ ನಾವು ಅದೇ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಈಗ ಅದೇ ಪಾನ್ಗೆ ವಾಟರ್ ಆಪಲ್ ಮಿಕ್ಸ್ ಮಾಡಿರೋದನ್ನು ನಾವು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ತಾ ಬರಬೇಕಾಗುತ್ತೆ. ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈ ಥರದಲ್ಲಿ ಕಲಿಸ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೋಬೋದು. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನಾವು ಒಂದು ಚಿಟಿಕೆಯಷ್ಟು ಫುಡ್ ಕಲರನ್ನು ಸೇರಿಸೋಣ, ಸಾಕಷ್ಟು.
ನೋಡಿ, ಈಗ ತೇವಾಂಶ ಸ್ವಲ್ಪ ಹೀರ್ಕೊಳ್ತಾ ಬರ್ತಾ ಇದೆ. ಈಗ ನಾವು ಸಕ್ಕರೆನ ಮಿಕ್ಸ್ ಮಾಡಬೇಕು. ಸ್ವೀಟ್ ಜಾಸ್ತಿ ಬೇಕನ್ನೋರು ಜಾಸ್ತಿ ಹಾಕ್ಕೋಬೋದು, ಕಡಿಮೆ ಬೇಕನ್ನೋರು ಕಡಿಮೆ ಹಾಕ್ಕೋಬೋದು. ತುಂಬಾ ಹಾಕಿದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಇಷ್ಟೇ ಸಾಕು. ಸಕ್ಕರೆ ಹಾಕಿದರೆ ಕಲರ್ ಚೆನ್ನಾಗಿ ಬಂದ್ಬಿಡುತ್ತೆ. ನೋಡಿ, ಈಗ ಇದನ್ನು ತಲಾ ಹತ್ತದಿರ ನಾವು ಚೆನ್ನಾಗಿ ಮುದ್ದೆಗೆ ಬರೋ ತನಕ ನಾವು ಕಲಿಸ್ತಾನೇ ಇರಬೇಕಾಗತ್ತೆ. ಚೆನ್ನಾಗಿ ಫ್ರೈ ಆಗಬೇಕು ಇದು ವಾಟರ್ ಆಪಲ್ಲು ಹಸಿ ಹೋಗೋ ತನಕ ಚೆನ್ನಾಗಿ ಒಂದು ಐದಾರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗಲೇ ನಾವು ಕಾರ್ನ್ಫ್ಲೋರನ್ನು ಸೇರಿಸ್ಬಾರ್ದು. ಒಂದು ಐದಾರು ನಿಮಿಷ ಈ ರೀತಿ ಚೆನ್ನಾಗಿ ಫ್ರೈ ಆದರೆ ಒಳ್ಳೆ ಘಮ ಬರುತ್ತೆ, ಹಲ್ವ ಸೂಪರಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಈ ರೀತಿ ಹದಕ್ಕೆ ಬಂದು ಬಿಡಬೇಕು. ಈಗ ನಾವು ಕಾರ್ನ್ಫ್ಲೋರನ್ನು ಸೇರಿಸೋಣ. ಸಿಮ್ಮನ್ನು ಫುಲ್ ಡೌನ್ ಮಾಡಿಕೊಂಡು ಈಗ ಕಾರ್ನ್ಫ್ಲೋರನ್ನು ಸೇರಿಸಿ, ಯಾಕಂದರೆ ಬೇಗನೆ ಗಟ್ಟಿ ಆಗಿಬಿಡತ್ತೆ. ಸಿಮ್ ಡೌನ್ ಮಾಡಿಕೊಂಡು ಮಾಡಬೇಕಾಗತ್ತೆ. ಸ್ವಲ್ಪ ಹೊತ್ತು ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಕಾರ್ನ್ಫ್ಲೋರ್ ಕೂಡ. ಈಗ ನಾವು ದ್ರಾಕ್ಷಿ ಗೋಡಂಬಿನ ಸೇರಿಸೋಣ. ಇನ್ನೇನು ಹದಕ್ಕೆ ಬರುತ್ತೆ. ನೋಡಿ, ಈ ರೀತಿ ಮುದ್ದೆ ಥರ ಬಂದುಬಿಡಬೇಕು. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇದನ್ನು ಸ್ಟವಿಂದ ಕೆಳಗಡೆ ಇಳಿಸ್ಬಿಡೋಣ. ಈ ರೀತಿ ಒಂದು ಟ್ರೇ ಯಾವುದಾದ್ರೂ ಒಂದು ತೆಗೆದುಕೊಂಡು ಸ್ವಲ್ಪ ತುಪ್ಪನ ಹಾಕಿ ಸವರೋಣ. ಎಲ್ಲ ಟ್ರೇಗೆ ಹಾಕ್ಬಿಡೋಣ. ಈಗ ಇದನ್ನು ಹಾಗೆ ಇಟ್ಬಿಡೋಣ. ಮೂರು ಮೂರು ಗಂಟೆಗಳ ನಂತರ ನೋಡಿದರೆ ಹಲ್ವ ರೆಡಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಹಲ್ವ ರೆಡಿ ಆಗಿದೆ. ನಾನು ಕಟ್ ಮಾಡಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಲ್ವ. ವಾಟರ್ ಆಪಲ್ ಹಲ್ವ ಸೂಪರಾಗಿ ಬಂದಿದೆ. ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ಈ ರೀತಿ ಎಲ್ಲರೂ ಮಾಡಿ ನೋಡಿ, ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಬರೀ ಟೂ ಅವರ್ಸ್ ಬಿಟ್ಟಿದ್ದೆ ಅಷ್ಟೇ ನಾನು. ನೀವು ಮಾಡಬೇಕಾಗಿರೋದಿಷ್ಟೇ ಫ್ರೆಂಡ್ಸ್. ಟಿಪ್ಸ್ ಏನಂತಂದರೆ, ಚೆನ್ನಾಗಿ ಬಾಣಲಿನಲ್ಲಿ ನೀವು ಅದನ್ನು ಫ್ರೈ ಮಾಡುವಾಗ ಚೆನ್ನಾಗಿ ಗಟ್ಟಿ ಬರಬೇಕು, ಅಷ್ಟರ ತನಕ ನೀವು ಫ್ರೈ ಮಾಡಿಕೊಂಡು ಅದನ್ನು ಆ ರೀತಿ ಇಟ್ಬಿಡಿ. ನೀವು ಟ್ರೇಗೆ ಹಾಕಿ ಹಲ್ವ ಬೇಗನೆ ಚೆನ್ನಾಗಿ ಬರುತ್ತೆ. ಈಗ ನಾವು ಮತ್ತೆ ಮುಂದಿನ ರೆಸಿಪಿಗೆ ಹೋಗೋಣ ಫ್ರೆಂಡ್ಸ್, ಬನ್ನಿ. ಈಗ ನಾವು ಮಸಾಲ ತತ್ತರಿ ಮಾಡೋದನ್ನು ನೋಡೋಣ ಬನ್ನಿ. ಮತ್ತೊಂದು ರೆಸಿಪಿನ ನಾವು ನೋಡೋಣ. ನೋಡಿ, ಈಗ ಮೂರು ಮಾತ್ರ ನಾನು ತೆಗೆದುಕೊಂಡಿದ್ದೀನಿ ವಾಟರ್ ಆಪಲ್. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಮಾಡ್ತಾಯಿಲ್ಲ, ಯಾಕಂತಂದರೆ ನಾವು ತಿಂತೀವಿ ಫ್ರೆಂಡ್ಸ್. ಇದು ಹಾಗೆ ಇಟ್ಕೊಂಡು ವಾರಗಟ್ಟಲೆ ತಿನ್ಬೋದು, ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಫ್ರೆಶ್ ಆಗಿರುವಂತಹ ಹಣ್ಣುಗಳು ವಾರಾನುಗಟ್ಟಲೆ ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಈಗ ಈ ಮೂರನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಇದು ದಿಢೀರಂತ ತಿನ್ನುವಂಥ ರೆಸಿಪಿ ಫ್ರೆಂಡ್ಸ್. ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮೂರು ವಾಟರ್ ಆಪಲನ್ನು ಕೂಡ. ನೋಡಿ, ಇದರಲ್ಲಿ ಸ್ವಲ್ಪ ತುಪ್ಪ ಇತ್ತು ಆಗಲೇ, ಯಾಕಂದರೆ ದ್ರಾಕ್ಷಿ ಗೋಡಂಬ ನಾನು ಫ್ರೈ ಮಾಡಿ ಹಾಕ್ಕೊಂಡಿದ್ದೆ. ತುಪ್ಪದೊಳಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ತುಪ್ಪದೊಳಕ್ಕೆ ಸೇರಿಸಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಸ್ವಲ್ಪ ನೀವು ಬೌಲಲ್ಲಿ ನಾನು ಇತ್ತು ಹಾಗೆ ಕಲಿಸ್ತಾ ಇದ್ದೀನಿ. ನೀವು ಬೇಕಂದರೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ಳಿ. ಈಗ ಅದಕ್ಕೆ ನೋಡಿ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಜಾಸ್ತಿ ಬೇಡ, ಸ್ವಲ್ಪ ಆದರೆ ಸಾಕು. ಈಗ ಅದರ ಜೊತೆಗೆ ಖಾರದ ಪುಡಿ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ಬೇಡ, ಯಾಕಂದರೆ ಖಾರ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಜೀರಾ ಪೌಡರ್ ನೋಡಿ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಆಯಿತು. ಈಗ ಇದನ್ನು ತಿನ್ನಬೇಕು ಫ್ರೆಂಡ್ಸ್. ಏನು ರುಚಿಯಾಗಿರುತ್ತೆ ಅಂತಂದರೆ ಅಷ್ಟು ರುಚಿಯಾಗಿರುತ್ತೆ, ನಿಜವಾಗಲೂ ತುಂಬಾ ಟೇಸ್ಟಾಗಿರುತ್ತೆ. ಈ ರೀತಿ ಫ್ರೂಟ್ಸನ್ನು ನೀವು ಮಾಡ್ಕೊಂಡು ತಿನ್ಬೋದು. ವಾಟರ್ ಆಪಲ್ ತಿಂತಾ ಇದ್ದರೆ ಈ ರೀತಿ ಮಿಕ್ಸ್ ಮಾಡಿ ಅಷ್ಟು ರುಚಿಯಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ತಿನ್ನೋಣ. ಎಲ್ಲ ರೆಸಿಪಿಗಳನ್ನು ನೋಡಿ ಎಲ್ಲರೂ ಲೈಕ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ಶೇರ್ ಮಾಡ್ತೀರಾ ಅಂತ ನಾನು ಅಂದ್ಕೊಳ್ತೀನಿ. Thank you very much. Thank you my dear friends.